ಕಾಫಿ ಪುಡಿಯಲ್ಲಿ ಜಿರಳೆ ಪುಡಿ ಕೂಡ ಇರುತ್ತೆ, ಗೊತ್ತಿರಲಿ. ಕಾಫಿಯಲ್ಲಿ ಜಿರಳೆ ಇದು ಜಗತ್ತೇ ಒಪ್ಪಿಕೊಂಡ ಸತ್ಯ. ಕಾಫಿ ಪುಡಿಯಲ್ಲಿ ಜಿರಳೆ ಇದೆ ಎಂಬ ಆತಂಕಕಾರಿ ವಿಷಯ ಇತ್ತೀಚೆಗೆ ವೈರಲ್ ಆಗಿದ್ದು ನಿಮ್ ಗಮನಕ್ಕೂ ಬಂದಿದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ. ಈ ವಿಷಯ ಮಾತ್ರ ಕಾಫಿ ಪ್ರಿಯರಿಗೆ ಕನ್ಫ್ಯೂಸ್ ಹಾಗೆ ಆಘಾತವನ್ನುಂಟು ಮಾಡಿದೆ, ವಿಶೇಷವಾಗಿ ಕನ್ನಡಿಗರಿಗೆ. ಯಾಕೆಂದ್ರೆ ಕಾಫಿ karnataka ದಲ್ಲಿ ಬಹಳ ಜನಪ್ರಿಯವಾದ ಬೇವರೇಜ್ ಆಗಿದೆ. ಅದರಲ್ಲೂ ಯಾರ್ದೆಲ್ಲ ದಿನ ಕಾಫಿಯಿಂದನೇ ಶುರುವಾಗ್ತದೆಯೋ ನೀವುಗಳಂತೂ ಈ ವಿಡಿಯೋನ ಕಂಪ್ಲೀಟ್ ನೋಡಿ ಕೇಳಿ. ಕಾಫಿ ಗ್ಲಾಸ್ ಒಳಗಡೆನೋ ಅಥವಾ ಕಾಫಿ ಪ್ಯಾಕೆಟಲ್ಲೋ ಜಿರಳೆ ಇದ್ದಿರ್ಬೋದು ಅನ್ಕೊಂಡ್ರಾ? ಹಾಗಂತ ಚೈನಾದೊಟ್ಟಿಗೆ ಏನಾದರೂ ಕಾಕ್ರೋಚ್ ಒಡಂಬಡಿಕೆ ಆಗಿರ್ಬೋದಾ? ಖಂಡಿತ ಇಲ್ಲ. ಕಾಫಿ ಪುಡಿಯಲ್ಲಿ ಜಿರಳೆಯ ಅಂಶ ಇರೋದು ಸತ್ಯ. ಹಾಗಾದ್ರೆ ಕಾಫಿ ಉತ್ಪಾದನೆಯ ಸಂದರ್ಭದಲ್ಲಿಯೇ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಕಾಕ್ರೋಚ್ ಸೇರಿಸ್ತಾರಾ? ಇಲ್ಲ ಇಲ್ಲ. ಮತ್ತೆ ಹೇಗೆ ಈ ವಿಷಯ ಸತ್ಯ? ಇದರರ್ಥ ಕಾಫಿ ಕಂಪನಿಗಳು ಉದ್ದೇಶಪೂರ್ವಕವಾಗಿ ಜಿರಳೆಯನ್ನ ಸೇರಿಸ್ತವೆ ಎಂದಲ್ಲ. ಇದು ಕೃಷಿ ಉತ್ಪನ್ನಗಳ ಸಂಸ್ಕರಣೆಯ ಸಂದರ್ಭದಲ್ಲಿ ಸಂಪೂರ್ಣವಾಗಿ ತಡೆಯಲಾಗದ ನೈಸರ್ಗಿಕ ಪ್ರಕ್ರಿಯೆಗೆ ಎದುರಾಗುವ ಸವಾಲು. ಕಾಫಿ ಉತ್ಪಾದನೆಯ ಪ್ರಕ್ರಿಯೆಯನ್ನ ನೋಡ್ತಾ ಹೋದ್ರೆ ಫಸ್ಟ್ ಕಾಫಿ ಕೊಯ್ಲು. ಕಾಫಿ ಚೆರಿಗಳನ್ನ ಕೈಯಿಂದ ಅಥವಾ ಯಂತ್ರದಿಂದ ಕೊಯ್ಲಾಗುತ್ತೆ. ಈ ಸಮಯದಲ್ಲಿ ಕೀಟಗಳು ಬೀಜಗಳ ಜೊತೆ ಸೇರ್ಕೊಳ್ಬೋದು. ನೆಕ್ಸ್ಟ್ ಸ್ಟೋರ್, ಸಂಸ್ಕರಣೆ ಮಾಡುವಂಥದ್ದು. ಕಾಫಿ ಚೆರಿಗಳಿಂದ ಬೀಜಗಳನ್ನ ತೆಗೆದು ತೊಳೆಯಲಾಗುತ್ತೆ ಅಥವಾ ಒಣಗಿಸಲಾಗುತ್ತದೆ. ಈ ಹಂತದಲ್ಲಿ ಕೀಟಗಳನ್ನ ತೆಗೆದುಹಾಕಲು ಶುಚಿಗೊಳಿಸುವಿಕೆ ಅಥವಾ ಕ್ಲೀನಿಂಗ್ ಪ್ರೊಸೆಸ್ ಆಗುತ್ತೆ. ನಂತರ ರೋಸ್ಟಿಂಗ್. ಕಾಫಿ ಬೀಜಗಳನ್ನ ಇನ್ನೂರರಿಂದ ಇನ್ನೂರ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ತಾಪಮಾನದಲ್ಲಿ ಡ್ರೈ ಮಾಡಲಾಗುತ್ತೆ. ಇಷ್ಟು ಟೆಂಪರೇಚರಲ್ಲಿ ಇದು ಕೀಟಗಳನ್ನ ಮತ್ತೆ ರೋಗಕಾರಕ ಜೀವಾಣುಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕೊಲ್ಲುತ್ತೆ. Next grinding. ಒಣಗಿದ ಬೀಜಗಳನ್ನ ಪುಡಿ ಮಾಡಲಾಗ್ತದೆ. ಈ ಹಂತದಲ್ಲಿ ಪೂರ್ವ ಗ್ರೌಂಡ್ ಕಾಫಿಯಲ್ಲಿ ಕೀಟಗಳ ತುಣುಕುಗಳು ಸೇರಿಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತದೆ. It's very simple. Coffee ಬೀಜಗಳನ್ನ ತೋಟದಿಂದ ಕೊಯ್ದು ಸಂಸ್ಕರಿಸಿ ಒಣಗಿಸುವಿಕೆಯ ಪ್ರಕ್ರಿಯೆಯಲ್ಲಿ ಜಿರಳೆಯಂತಹ ಕೀಟಗಳು ಸೇರಿಕೊಳ್ಬಹುದು. ಕಾಫಿ ಬೆಳೆಯುವ ಪ್ರದೇಶಗಳು ಬೆಚ್ಚಗಿನ ವಾತಾವರಣ ಜಿರಳೆಗಳಿಗೆ ಆಕರ್ಷಕವಾಗಿರ್ತವೆ. ಕಾಫಿ ಬೀಜಗಳನ್ನ ಸಂಗ್ರಹಿಸುವಾಗ ಅಥವಾ ಗೋಡೌನ್ನಲ್ಲಿ ಇಡುವಾಗ ಜಿರಳೆಗಳು ಬೀಜಗಳ ಜೊತೆಗೆ ಬೆರೆತ್ಕೊಳ್ಬಹುದು. ಯಾಕೆಂದ್ರೆ ಬೀಜಗಳನ್ನ ಪುಡಿ ಮಾಡುವ ಮೊದಲು ಕೀಟಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕಲು ಕಷ್ಟವಾಗ್ತದೆ ಅನ್ನೋದೇ ಕಾಫಿಯಲ್ಲಿ ಜಿರಳೆ ಇರುತ್ತದೆ ಎನ್ನುವುದರ ಹಿಂದಿನ ವಾಸ್ತವ. ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದಾ? ಎಸ್, ಸ್ವಲ್ಪ ಮಟ್ಟಿಗೆ. ಜಿರಳೆಯ ತುಣುಕುಗಳು ಕಾಫಿಯಲ್ಲಿ ಇದ್ದರೂ ಇದು ಸಾಮಾನ್ಯವಾಗಿ ಆರೋಗ್ಯಕ್ಕೆ ಹಾನಿಕಾರಕವಲ್ಲ. ಆದರೆ ಕೆಲವರಿಗೆ ಜಿರಳೆಯ ಭಾಗಗಳಿಂದ ಅಲರ್ಜಿಕ್ ರಿಯಾಕ್ಷನ್ಸ್ ಉಂಟಾಗಬಹುದು. ಕಾಫಿ ಕೆಲವರಿಗೆ ಅಲರ್ಜಿಕ್, ವಿಶೇಷವಾಗಿ ಶೆಲ್ ಫಿಶ್ ಅಲರ್ಜಿ ಇರುವವರಿಗೆ. ಯಾಕೆಂದ್ರೆ ಜಿರಳೆಯಲ್ಲಿ ಕೂಡ ಕೆಲವು ಪ್ರೋಟೀನ್ಗಳು ಶೆಲ್ ಫಿಶ್ನಲ್ಲಿರುವ ಪ್ರೋಟೀನ್ಗಳಿಗೆ ಸಮಾನವಾಗಿರ್ತವೆ.
ಹೀಗಿದ್ದು ಕಾಫಿ ಬೀಜಗಳನ್ನು ಒಣಗಿಸುವಾಗ ಬಳಸುವ ಉನ್ನತ ತಾಪಮಾನವು ಬಹುತೇಕ ಕೀಟಗಳನ್ನು ಮತ್ತು ಅವು ಒಯ್ಯಬಹುದಾದ ರೋಗಕಾರಕ ಜೀವಾಣುಗಳನ್ನು ಕೊಲ್ಲುತ್ತದೆ. ಆದ್ದರಿಂದ ಆರೋಗ್ಯದ ಮೇಲಿನ ಅಪಾಯ ಕಡಿಮೆ ಇರುತ್ತದೆ. ಅಮೆರಿಕದ ಎಫ್ ಡಿ ಎ ಆಹಾರ ಉತ್ಪನ್ನಗಳಲ್ಲಿ ಕೆಲವು ನೈಸರ್ಗಿಕ ಕಲ್ಮಶಗಳು ಇರುವುದನ್ನು ಅನುಮತಿಸುತ್ತದೆ. ಇದರಲ್ಲಿ ಕೀಟಗಳ ಭಾಗಗಳು ಸೇರಿವೆ. ಕಾಫಿಯ ವಿಷಯದಲ್ಲಿ ಎಫ್ ಡಿ ಎ ಒಂದು ನಿರ್ದಿಷ್ಟ ಮಿತಿಯವರೆಗೆ, ಅಂದರೆ ಕಾಫಿಯಲ್ಲಿ ಹತ್ತು ಪರ್ಸೆಂಟ್ ಜಿರಳೆಯ ಅಂಶ ಇರುವುದಕ್ಕೆ ಅನುಮತಿಸಿದೆ. ಕಾಫಿಯಲ್ಲಿ ಜಿರಳೆಯ ಅಂಶ ಇರಲೇಬಾರದು ಎಂದರೆ ಕಾಫಿ ವ್ಯವಹಾರವನ್ನೇ ಮಾಡಲಾಗದ ಸಮಸ್ಯೆ ಬರಬಹುದು. ಆ ಪ್ರಮಾಣದಲ್ಲಿ ಜಿರಳೆಗಳಿಗೆ ಕಾಫಿ ಇಷ್ಟ. ಕಾಫಿಯ ಜೊತೆಗೆ ಮಾತ್ರ ಜಿರಳೆಯ ಕಾಳಜಿ ಅಲ್ಲ, ಚಹಾ, ಧಾನ್ಯಗಳು, ಬೇಳೆಕಾಳುಗಳು, ಗೋಧಿ, ಅಕ್ಕಿ, ಮಸಾಲೆಗಳಂತಹ ಇತರ ಎಲ್ಲ ಆಹಾರ ಉತ್ಪನ್ನಗಳಲ್ಲಿಯೂ ಕೀಟಗಳ ತುಣುಕುಗಳು ಕಂಡುಬರಬಹುದು. ಇದು ಕೃಷಿ ಉತ್ಪನ್ನಗಳ ಸಂಸ್ಕರಣೆಯ ಸಾಮಾನ್ಯ ಸವಾಲಾಗಿದೆ. ಸೊ ಹಾಗಾದ್ರೆ ಏನ್ ಕನ್ಕ್ಲೂಷನ್? karnataka ದ ಕೊಡಗು, ಚಿಕ್ಕಮಗಳೂರು ಮತ್ತು ಹಾಸನದಂತಹ ಕಾಫಿ ಉತ್ಪಾದನೆಯ ಪ್ರದೇಶಗಳಲ್ಲಿ ಕಾಫಿ ಬೆಳೆಯುವಾಗ ಕೀಟ ನಿಯಂತ್ರಣಕ್ಕೆ ವಿಶೇಷ ಗಮನ ನೀಡಲಾಗ್ತದೆ. ಆದರೆ ಸಂಪೂರ್ಣವಾಗಿ ಕೀಟಮುಕ್ತವಾಗಿರುವುದು ಕಷ್ಟ. ಕಾಫಿ ಪುಡಿಯಲ್ಲಿ ಜಿರಳೆಯ ಭಾಗಗಳು ಇರಬಹುದು ಎಂಬುದು ಸಂಪೂರ್ಣವಾಗಿ ತಪ್ಪಲ್ಲ. ಆದರೆ ಇದು ಉದ್ದೇಶಪೂರ್ವಕವಾಗಿ ಸೇರಿಸಲ್ಪಟ್ಟಿಲ್ಲ. ಆದರೆ ಇದು ಆರೋಗ್ಯಕ್ಕೆ ಹೆಚ್ಚಿನ ಅಪಾಯವನ್ನುಂಟು ಮಾಡುವುದಿಲ್ಲ. ಸಾಧ್ಯವಾದರೆ ಗುಣಮಟ್ಟದ ಕಾಫಿ ಬೀಜಗಳನ್ನು ಆಯ್ಕೆ ಮಾಡೋದು, ಮನೆಯಲ್ಲಿಯೇ ಗ್ರೈಂಡ್ ಮಾಡೋದು ಮತ್ತು ಸರಿಯಾಗಿ ಸಂಗ್ರಹಿಸಿ ಇಡೋದ್ರಿಂದ ಜಿರಳೆ ಮಿಕ್ಸ್ ಆಗೋ ಸಾಧ್ಯತೆಯನ್ನು ಕಡಿಮೆ ಮಾಡಬಹುದು. ಇಲ್ಲಾಂದ್ರೆ ಕಾಫಿಯನ್ನು ಖರೀದಿಸುವಾಗ ಪ್ಯಾಕೇಜಿಂಗ್ ಮತ್ತು ಎಕ್ಸ್ಪೈರಿ ದಿನಾಂಕವನ್ನು ಪರಿಶೀಲಿಸಿ ಗುಣಮಟ್ಟದ ಮಾನದಂಡಗಳನ್ನು ಹೊಂದಿರುವ ಬ್ರ್ಯಾಂಡ್ಗಳಿಂದ ಖರೀದಿಸಬಹುದು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.